ಗೌರವಾನ್ವಿತ ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ಸರ್ಕಾರವನ್ನು ನಾವು ಒತ್ತಾಯಿಸ್ತಿದ್ದೀವಿ. ಮುಖ್ಯವಾಗಿ ಕಳೆದ ಮೂವತ್ತು ವರ್ಷಗಳಿಂದ ಪರಿಶಿಷ್ಟರ ಮೀಸಲಾತಿ ಒಳಗಡೆ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅನ್ನುವಂಥ ಬಹುದಿನಗಳ ಒಂದು ಹಕ್ಕೊತ್ತಾಯಕ್ಕೆ ಕಳೆದ ವರ್ಷ ಆಗಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಸುಪ್ರೀಂ ಕೋರ್ಟು ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡಿರೋದ್ರಿಂದ ಈ ತೀರ್ಪಿನ ಅನ್ವಯ ರಾಜ್ಯ ಸರ್ಕಾರಗಳು ಈ ಒಂದು ತೀರ್ಪನ್ನು ಜಾರಿಗೆ ಮಾಡಬೇಕು ಅನ್ನುವಂಥ ಒಂದು ಬದ್ಧತೆಯನ್ನು ತೋರಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯವರು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಸುಪ್ರೀಂ ಕೋರ್ಟ್ನ ಆದೇಶದಂತೆ ನಾವು ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಬದ್ಧತೆಯನ್ನು ತೋರಿಸಿ ಜಾರಿಗೆ ತರೋದಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯತ್ವ ಪೀಠವನ್ನು ರಚಿಸಿ ಸುಪ್ರೀಂ ಕೋರ್ಟು ನೀಡಿರುವಂಥ ತೀರ್ಪಿನ ಅನ್ವಯ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂದ್ಕೊಂಡು ಆಯೋಗವನ್ನು ರಚನೆ ಮಾಡಿ ಈಗಾಗಲೇ ಬಹುಶಃ ಎರಡು ತಿಂಗಳು ಮುಗಿದಿದೆ. ಅದೇ ರೀತಿ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರೋದಕ್ಕೆ ಮತ್ತು ಆಯೋಗದ ಶಿಫಾರಸ್ಸಿಗೆ ಸರ್ಕಾರ ಒಂದು ಕಾಲಮಿತಿಯನ್ನು ಘೋಷಣೆ ಮಾಡಿತ್ತು. ಆ ಒಂದು ಘೋಷಣೆಯ ಅನ್ವಯದ ಪ್ರಕಾರ ಈಗಾಗಲೇ ಕಾಲಮಿತಿ ಮುಗಿದಿದೆ. ಈ ಸಂದರ್ಭದಲ್ಲಿ ತೆಲಂಗಾಣದ ಅಲ್ಲಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಶಿಫಾರಸನ್ನು ಸ್ವೀಕರಿಸಿಕೊಂಡು ವರ್ಗೀಕರಣವನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ತಮಗೆ ಗೊತ್ತಾಗಿದೆ. ಹಾಗಾಗಿ ತೆಲಂಗಾಣ ಸರ್ಕಾರ ಇದನ್ನ ಅಲ್ಲಿನ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಲ್ಲಿರುವಂಥ ಪರಿಶಿಷ್ಟರ ಜನಸಂಖ್ಯೆಗಳನ್ನು ಅಧ್ಯಯನ ಮಾಡಿ ಮಾಹಿತಿಗಳನ್ನು ಕ್ರೋಢೀಕರಿಸಿ ಒಂದು ಸ್ಪಷ್ಟವಾದಂಥ ವರ್ಗೀಕರಣವನ್ನು ಘೋಷಣೆ ಮಾಡಿರೋದ್ರಿಂದ ಅದಕ್ಕೆ ತೆಲಂಗಾಣ ಸರ್ಕಾರ ಈಗಾಗಲೇ ಇದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಈ ವಿಳಂಬ ಯಾಕೆ ಅನ್ನೋದ್ರ ಬಗ್ಗೆ ನಮಗೆ ಇವತ್ತು ಪ್ರಶ್ನೆ ಮಾಡಿ ಕೂಡಲೇ ಈ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನ ಅಥವಾ ಅವರು ಕೊಡುವಂಥ ಶಿಫಾರಸನ್ನ ಕೂಡಲೇ ಪಡೆದು ತಾವು ಕೊಟ್ಟಿರುವಂಥ ಕಾಲಮಿತಿ ಒಳಗಡೆ ವರದಿಯನ್ನ ಜಾರಿಗೆ ತರಬೇಕು ಅಂದ್ಕೊಂಡು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಸರ್ಕಾರವನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ರಾಜ್ಯಾದ್ಯಂತ ಒಳ ಮೀಸಲಾತಿ ಹೋರಾಟ ನಡೀತಾ ಬಂದಿದೆ. ಈ ಒಳ ಮೀಸಲಾತಿ ಹೋರಾಟಕ್ಕೆ ಮಣಿದಂಥ ಸರ್ಕಾರಗಳು ಮತ್ತು ನ್ಯಾಯಾಲಯಗಳು ಕಳೆದ ಆಗಸ್ಟ್ ತಿಂಗಳಿನಿಂದ ಈಚೆಗೆ ಒಂದು ಮಹತ್ವಪೂರ್ಣವಾದಂಥ ತೀರ್ಮಾನವನ್ನು ತಗೊಂಡು ಕಳೆದ ನವೆಂಬರ್ನಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಮೊದಲು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿಯ ಒಳಗಡೆ ಇದ್ದಂಥ ಬೇರೆ ಬೇರೆ ಜಾತಿಗಳ ನಡುವೆ ಒಂದಷ್ಟು ಗೊಂದಲಗಳಿದ್ದಿದ್ದು ನಿಜ. ಈಗ ಎಲ್ಲ ಸಮುದಾಯಗಳು ಕೂಡ ಮಾದಿಗ, ಹೊಲೆಯ, ಬೋವಿ, ಲಂಬಾಣಿ, ಕೊರಚ, ಕೊರ್ಮ ಎಲ್ಲ ಸಮುದಾಯಗಳು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ವೈಜ್ಞಾನಿಕವಾಗಿ ನೀವು ದತ್ತಾಂಶವನ್ನು ಶೇಖರಣೆ ಮಾಡಿ ಜಾರಿ ಮಾಡಿ ಅಂತ ಹೇಳಿದ್ದಾರೆ. ನಾವು ಕೂಡ ಇಲ್ಲಿ ಹೇಳಿರೋದೇನಂತಂದರೆ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದಾಗೆ ದತ್ತಾಂಶವನ್ನು ಶೇಖರಣೆ ಮಾಡಿ, ಏನು ನೀವು ಎರಡು ತಿಂಗಳು ಅವಧಿ ತಗೊಂಡಿದ್ದೀರೋ ಆ ಅವಧಿ ಒಳಗಡೆನೇ ಒಳ ಮೀಸಲಾತಿ ಜಾರಿಯನ್ನು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒತ್ ಯಾಕೆ ಅಂತಂದರೆ, ಈಗಾಗಲೇ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಯಾವುದೇ ಇಲಾಖೆಗಳಲ್ಲಿ ನೇಮಕಾತಿಗಳನ್ನು ಮಾಡಬಾರ್ದು ಅಂತ ತಡೆ ಹಿಡಿದಿದೆ. ಯಾವ ಸಮುದಾಯಗಳು ನಾವು ಬಡ್ತಿ ಮೀಸಲಾತಿ ಜಾರಿ ಮಾಡಬೇಕು, ನೇಮಕಾತಿ ಆಗಬೇಕು, ಯುವಕರಿಗೆ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಗಳು ಸಿಗಬೇಕು ಅಂತ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಾವು ಯಾವ ಸಮುದಾಯಗಳಿಗೋಸ್ಕರ ಹೋರಾಟ ಮಾಡ್ತಿದ್ದೀವೋ ನಮ್ಮ ಬೇಡಿಕೆಯೇ ನಮ್ಮ ಸಮುದಾಯಗಳಿಗೆ ತದ್ವಿರುದ್ಧ ಆಗಬಾರ್ದು, ತೊಂದರೆ ಆಗಬಾರ್ದು. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಕೇಂದ್ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎ ಐ ಸಿ ಸಿ ಪ್ರತಿನಿಧಿಗಳು ಮತ್ತು ಕೆ ಪಿ ಸಿ ಸಿ ಪ್ರತಿನಿಧಿಗಳು ನಮ್ಮ ಸಂಘಟನೆಗೆ ಒಂದು ಬಹಳ ದೊಡ್ಡ ಮಾತನ್ನು ಕೊಟ್ಟಿದ್ರು, ಪ್ರಾಮಿಸ್ ಮಾಡಿದರು, ಭರವಸೆ ಕೊಟ್ಟಿದ್ರು, ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತೇಳಿ ಈ ಸರ್ಕಾರದ ಮ್ಯಾನಿಫೆಸ್ಟೋ ಒಳಗಡೆ ಅದನ್ನು ಸೇರಿಸಿದ್ರು. ಎಲ್ಲ ಕಡೆ ಮಾತಾಡಿದ್ದಾರೆ. ಅದಕ್ಕೆ ಬದ್ಧರಾಗಿ ಅವರು ಈಗ ಆಯೋಗವನ್ನು ರಚನೆ ಮಾಡಿದ್ದಾರೆ. ನಾವು ಅವರಿಗೆ ಅಭಿನಂದನೆಗಳು ಹೇಳ್ತೇವೆ. ಇಷ್ಟು ಸಾಲದು ಅಂತ ನಮ್ಗೆ ಅನ್ನಿಸ್ತಿದೆ, ಇಷ್ಟು ಸಾಲದು. ಇದರ ಬದಲಾಗಿ ನೀವು ತುರ್ತಾಗಿ ದಯಮಾಡಿ ಈ ನಾಗಮೋಹನ್ ದಾಸ್ ಅವರ ವರದಿಯನ್ನು, ದತ್ತಾಂಶಗಳನ್ನು ಸರ್ಕಾರ ಒದಗಿಸಿಕೊಡ್ಬೇಕು. ಆದಷ್ಟು ಬೇಗ ಜಾರಿಯಾಗೋದ್ರ ಮುಖಾಂತರ ಮುಂದೆ ನಡಿಬೋದಾದಂಥ ಸಾರ್ವಜನಿಕ ಪ್ರತಿಭಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಕೈಗೊಳ್ಳಬಹುದಾದಂಥ ಪ್ರತಿಭಟನೆಗಳು, ಮಹಿಳಾ ಹೋರಾಟಗಳು ಇದಕ್ಕೆ ಪೂರಕವಾದಂತೆ ಆಗದೇ ಇರೋ ಹಾಗೆ ತಾವು ತಡಿಬೇಕು. ನಮಗೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವಂಥ ಉದ್ದೇಶ ಇಲ್ಲ. ಆದರೆ ನೀವು ಡಿಲೇ ಮಾಡಿದ್ರೆ ಅನಿವಾರ್ಯವಾಗಿ ಮತ್ತೆ ನಾವು ಬೀದಿಗಿಳಿಯುವಂಥ ತೀರ್ಮಾನವನ್ನು ತಗೋಬೇಕಾಗತ್ತೆ. ಇದನ್ನು ದಯಮಾಡಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಂಘಟನೆ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ.
ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಈ ವಿಷಯವಾದ ಈ ವಿಷಯದ ಬಗ್ಗೆ ತೀರ್ಪು ಕೊಡ್ತಾ ಏನು ಹೇಳಿದ್ರು ಅಂತ ಹೇಳಿದ್ರೆ, ನಮ್ಮದು ಒಂದು ಶ್ರೇಣೀಕೃತ ಸಮಾಜ. ಶ್ರೇಣೀಕೃತ ಸಮಾಜದಲ್ಲಿ ಸಂವಿಧಾನದ ಪೀಠಿಕೆಯಲ್ಲಿ ನಾವು ಒಂದು ಸಮಾನತೆಯ ಭರವಸೆ ಕೊಟ್ಟಿದ್ದೀವಿ. ನಿಜವಾಗ್ಲೂ ಸಮಾನತೆ ಬರಬೇಕು ಅಂತ ಹೇಳಿದ್ರೆ ಈ ಒಳ ಮೀಸಲಾತಿ ಅಗತ್ಯ ಇದೆ. ಯಾಕಂದರೆ ಎಲ್ಲ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು ಅವ್ರನ್ನ ಒಂದಾಗಿ ನೋಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಿಜವಾಗ್ಲೂ ಸಂವಿಧಾನಬದ್ಧವಾಗಿ ನಾವು ಸಮಾನತೆ ಕೊಡಬೇಕು ಅಂತ ಹೇಳಿದ್ರೆ, ಮತ್ತು ಸಂವಿಧಾನದ ಅನುಚ್ಛೇದ ಹದಿನೈದು ಹದಿನಾರರಲ್ಲಿ ತಿಳಿಸ್ದಂಗೆ ಒಂದು, ಮತ್ತು ಪೀಠಿಕೆಯಲ್ಲಿ ತಿಳಿಸ್ದಂಗೆ ಅವಕಾಶಗಳ ಸಮಾನತೆ ನೀಡಬೇಕು ಅಂತ ಹೇಳಿದ್ರೆ ಒಳ ಮೀಸಲಾತಿ ಜಾರಿಗೆ ಬರಲೇಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯ ಹೇಳಿದ್ರು. ಆ ತೀರ್ಪು ಬಂದು ಸುಮಾರು ತಿಂಗಳಾಗಿದೆ. ನಮ್ಮ ಕರ್ನಾಟಕ ಸರ್ಕಾರ ಸಹ ಸಂವಿಧಾನಬದ್ಧವಾಗಿದೆ ಅಂತ ಹಲವಾರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಸಮಾಜ ಕಲ್ಯಾಣ ಸಚಿವರು ಇರ್ಬೋದು ಹೇಳ್ತಾನೆ ಇರ್ತಾರೆ. ಅವ್ರು ಸಂವಿಧಾನಬದ್ಧವಾಗಿ ಇದ್ದಾರೆ. ಹಾಗಾಗಿ ಸಂವಿಧಾನಬದ್ಧವಾಗಿ ಇದ್ಮೇಲೆ ಆ ಸಂವಿಧಾನ ಏನು ಸಮಾನತೆಯ ಒಂದು ಭರವಸೆ ಕೊಟ್ಟಿದೆ, ಅದು ಈಡೇರಿಸುವಂತೆ ಕೆಲಸ ಮಾಡಬೇಕಾಗಿದೆ. ಈಗ ನ್ಯಾಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿ ರಚನೆ ಮಾಡಿ ಸುಮಾರು ತಿಂಗಳಾಯಿತು. ಅವ್ರು ಏನೊಂದು ಟೈಮ್ ಲಿಮಿಟ್ ಕೊಟ್ಟಿದ್ರು, ಟೈಮ್ ಲಿಮಿಟ್ ಸಹ ದಾಟಾಗಿದೆ. ಮತ್ತು ತೆಲಂಗಾಣದವರು ಒಂದು ಮಾಡೆಲ್ ತೋರಿಸಿದ್ದಾರೆ ಯಾವ ರೀತಿ ಮಾಡ್ಬೋದು ಅಂತ. ಮತ್ತು ದತ್ತಾಂಶಗಳಿಗೇನು ಕಡಿಮೆ ಇಲ್ಲ, ಹಲವಾರು ವರದಿಗಳಿದ್ದಾವೆ. ಒಂದು ನೆನ್ಪಿಟ್ಕೋಬೇಕು, ಮಂಡಲ್ ವರದಿ ಸಹ ಆ ವರದಿ ನೀಡಿದಾಗ ಅದೇನು ಒಂದು ಪ್ರಿಸೈಸ್ ಇಷ್ಟು ಕರೆಕ್ಟ್ ನಂಬರ್ ಇದೆ ಅಂತ ಇಟ್ಕೊಂಡೇ ಏನೋ ಅವರು ವರದಿ ಜಾರಿ ಮಾಡಿರಲಿಲ್ಲ ಅಥವಾ ಮೀಸಲಾತಿ ಜಾರಿ ಮಾಡಿರಲಿಲ್ಲ ಒ ಬಿ ಸಿ ಸಮುದಾಯಕ್ಕೆ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅಂತ ಹೇಳ್ದಂಗೆ ಅದೇನು ತುಂಬ ಪ್ರಿಸೈಸ್ ಡೇಟಾ ಏನು ಇಟ್ಕೊಂಡು ಮಾಡಿರಲಿಲ್ಲ. ಸೊ ಹಾಗಾಗಿ ಈಗ ಆಲ್ರೆಡಿ ಸುಮಾರು ವರದಿಗಳಿದೆ. ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿ ಸಹ ಆಗಿದೆ. ಈ ಕೂಡಲೇ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿನ ಜಾರಿಗೆ ತರಬೇಕಾಗುತ್ತೆ. ಇದೊಂದು ಐತಿಹಾಸಿಕವಾದ ಒಂದು ತಪ್ಪನ್ನ ಸರಿ ಮಾಡಬೇಕು ಅಂತ ಹೇಳಿದ್ರೆ ಒಳ ಮೀಸಲಾತಿ ಜಾರಿಗೆ ಬರಲೇಬೇಕಾಗುತ್ತೆ. ಸೊ ಹಾಗಾಗಿ ಬಸವರಾಜ್ ಕೌತಾಳ್ ಸರ್ ಹೇಳ್ದಂಗೆ, ಶಿವಣ್ಣ ಸರ್ ಹೇಳ್ದಂಗೆ ಸರ್ಕಾರ ಇದನ್ನ ಬರೋ ಒಂದು ದಿವಸಗಳಲ್ಲಿ ತಕ್ಷಣ ಇದನ್ನ ಜಾರಿ ಮಾಡಬೇಕು ಅಂತ ಒತ್ತಾಯಿಸ್ತೀನಿ.
ಕೌತಾಳ್ ಸರ್ ಅವರು ಮಾತಾಡಿದ್ದಾರೆ, ಮತ್ತು ಶಿವಣ್ಣ ಸರ್ ಮತ್ತು ವಿನಯ್ ಸರ್ ಮಾತಾಡಿದ್ದಾರೆ. ಒಂದು ನಮಗೆ ಅನುಮಾನ ಮೂಡ್ತಾ ಇದೆ ಈ ಸರ್ಕಾರದ ಮೇಲೆ, ಸಿದ್ದರಾಮಯ್ಯ ಅವರ ಸರ್ಕಾರದ ಮೇಲೆ. ಯಾಕೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನ ಜಾರಿ ಮಾಡಬಹುದು ಸೂಕ್ತ ದತ್ತಾಂಶಗಳನ್ನ ಇಟ್ಕೊಂಡು ಅಂತೇಳಿ ಆದೇಶ ಕೊಟ್ಟಿತ್ತು ಆಗಸ್ಟ್ ಆಗಸ್ಟ್ ಒಂದನೇ ತಾರೀಕು. ಆಗಸ್ಟ್ ಒಂದನೇ ತಾರೀಕು ಆದೇಶ ಕೊಟ್ಟಾದ ನಂತರ ಕರ್ನಾಟಕದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಸೂಕ್ತವಾದಂಥ ಸಮಿತಿ ಆಯೋಗವನ್ನು ರಚನೆ ಮಾಡೋದಕ್ಕೆ ಸುಮಾರು ದಿನ ತಗೊಳ್ತು. ಅದಕ್ಕೋಸ್ಕರ ಒಂದಷ್ಟು ಹೋರಾಟಗಳಾಯಿತು, ಪ್ರತಿಭಟನೆಗಳಾಯಿತು, ಬೀದಿಲಿ ಬಂದು ಜನ ಬಂದು ಕೂತ್ಕೊಂಡ್ರು. ಆಮೇಲೆ ಸರ್ಕಾರ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನ ನೇಮಕ ಮಾಡಿತು. ಆಯೋಗ ನೇಮಕ ಮಾಡಾಯಿತು. ಅದಾದ ನಂತರದಲ್ಲಿ ಆ ಆಯೋಗ ಯಾವ ರೀತಿ ಕೆಲಸ ಮಾಡಬೇಕು, ಟರ್ಮ್ಸ್ ಆಫ್ ಕಂಡೀಷನ್ಸ್ ಏನು ಅನ್ನೋದನ್ನ ಕೇಳೋದಕ್ಕೆ ಅದಕ್ಕೆ ಇನ್ನೊಂದು ತಿಂಗಳು ತ ಸಮಯ ತಗೊಂಡು, ಅದಕ್ಕೋಸ್ಕರ ಸರ್ಕಾರದ ಮೇಲೆ ಬೆನ್ನು ಹತ್ತಿ ಅವ್ರ ಮೇಲೆ ಪ್ರೆಷರ್ ಹಾಕಿ ಬೇರೆ ಬೇರೆ ರೀತಿಯಲ್ಲಿ ಟರ್ಮ್ಸ್ ಆಫ್ ಕಂಡೀಷನ್ಸ್ ಅನ್ನ ಕೊಡಿಸಲಾಗಿತ್ತು. ಅದಾದ ನಂತರ ಅವ್ರಿಗೆ ಒಂದು ಸೂಕ್ತವಾದಂಥ ಆಫೀಸನ್ನ ಕೊಟ್ಟಿರ್ಲಿಲ್ಲ. ಆಫೀಸನ್ನ ಕೊಡೋದಕ್ಕೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರವನ್ನ ಒತ್ತಡ ತಂದು ಅದನ್ನು ಕೂಡ ಕೊಡ್ಸಾಯಿತು.